ಫ್ರೆಂಡ್ಸ್, ಈಗ ಫೈನಲಿ ಪಾಲಕ್ ಚಪಾತಿ ಹಿಟ್ಟು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಗೊತ್ತಾ? ಚೆನ್ನಾಗಿ ಕಲಿಸ್ದೆ. ಇವತ್ತು ನೋಡಿ ನಮ್ಮ ಟೀಚರ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ಚಪಾತಿ ಇದೆ, ಓಕೆನಾ? ಇದ್ರಲ್ಲಿ ಪಲ್ಯ ಇದೆ, ಇದ್ರಲ್ಲಿ ಆ್ಯಪಲ್ ಇದೆ, ಇದ್ರಲ್ಲಿ ವಾಟರ್ ಇದೆ. ವಾಟರ್ ಕುಡಿಯೋಕ್ಕೆ ನಿಂಗೆ ಪ್ರಾಬ್ಲಮ್ಮು? ಅದಕ್ಕೆ ಸುಸ್ತಾಗೋದು. ಕುಡಿ.
ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಬೆಳಗ್ಗೆಯಿಂದನೇ ಅರ್ಲಿ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಈಗ ಟೈಮ್ ಬಂದು 5:45, 5:45 ಆಗ್ತದೆ. ಆ್ಯಕ್ಚುಲಿ ನಾನು 5:30ಗೆ ಎದ್ದು ಫ್ರೆಶ್ ಅಪ್ ಆದೆ. ಈಗ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಬೇಕು. ಇವತ್ತು ಆ್ಯಕ್ಚುಲಿ ಪಾಲಕ್ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಸಿಕ್ಕಾಪಟ್ಟೆ ಇಷ್ಟ, ಅವನೇ ಕೇಳಿ ತಿಂತಾನೆ ಮಾಡಿಸ್ಕೊಂಡು. ಸೊ ಹಾಗಾಗಿ ಪಾಲಕ್ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಜೊತೆಗೆ ಏನಂತ ಅಂದರೆ, ಈಗ ನಾನು ಡ್ರೈವಿಂಗ್ ಕ್ಲಾಸಿಗೂ ಕೂಡ ಹೋಗಬೇಕು. ಅದಕ್ಕೆ ಇಷ್ಟೊತ್ತಿಗೆ ಎದ್ದು ಸ್ವಲ್ಪ ಎಲ್ಲ ಮಾಡಿಕೊಂಡ್ರೇ ಟೈಮ್ ನಂಗೆ ಅಡ್ಜಸ್ಟ್ ಆಗೋದು. ಸೊ ಬೇಗ ಎದ್ದು ಈಗ ಫಸ್ಟ್ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಹೋದರೆ ನಾನು ಡ್ರೈವಿಂಗ್ ಕ್ಲಾಸಿಂದ ಬಂದು ಅದ್ರ ಜೊತೆಗೆ ಹೆಸರು ಕಾಳ್ದು ಒಂದು ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಾನು ಇವತ್ತು ಆ ರೆಸಿಪಿನ ಶೇರ್ ಮಾಡ್ತೀನಿ. ಇನ್ನು ಇವತ್ತು ಅಮ್ಮಂಗೆ ಮತ್ತು ಶಿವುಗೆ ನಾನೇ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀನಿ, ನೀನೇನು ಮಾಡಬೇಡ ಅಂತ ಹೇಳಿದ್ದೀನಿ. ಸೊ ಶಿವುಗೆ ಮತ್ತು ಅಮ್ಮಂಗೆ ಇಲ್ಲಿಂದನೇ ಕೊಟ್ಟು ಕಳಿಸ್ತೀನಿ. ಮಕ್ಕಳು ಮಲಗಿದ್ದಾರೆ, ನವೀನ್ ಪಕ್ಕದಲ್ಲಿ ಇರ್ತಾರಲ್ಲ, ಹಾಗಾಗಿ ಸುಮ್ಮನೆ ಇರ್ತಾನೆ. ಇಲ್ಲ ಅಂತ ಅಂದರೆ ಹಿಂದೆನೇ ಓಡಿ ಬರ್ತಾರೆ. ಈಗ ನಾನು ಫಸ್ಟ್ ಚಪಾತಿಗೆ ರೆಡಿ ಮಾಡಿಬಿಡ್ತೀನಿ.
ಇದು ನೈಟ್ ಏನೀಗ ಆರ್ಡರ್ ಕನ್ಫರ್ಮ್ ಆಗಿದೆಯಲ್ಲ, ಅದನ್ನೆಲ್ಲ ಪ್ಯಾಕಿಂಗ್ ಮುಗಿಸ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಆರೆಂಜ್ ಸ್ಯಾರಿ ಏನು ತೋರಿಸಿದ್ದೆ, ಅದು ಆಲ್ರೆಡಿ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿರೋರಿಗೆ ಒಂದು 10 ಪೀಸ್ ಮಾತ್ರ ಇದ್ದಿದ್ದು. ಸೊ ಸುಮಾರು ಜನ ಸ್ಯಾರಿ ನೋಡಾದ್ಮೇಲೆ ತುಂಬ ಜನ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆಲ್ಲ ನಾಳೆ ಸ್ಟಾಕ್ ಬರುತ್ತೆ.
ನಾನಿಲ್ಲಿ ಒಂದು 3 ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ತೊಳೆದಿಟ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಯಾವ ಮಕ್ಕಳು ಸೊಪ್ಪು ತಿನ್ನಲ್ಲ, ವೆಜಿಟೇಬಲ್ಸ್ ತಿನ್ನಲ್ಲ ಅಂತಿರ್ತಾರೆ ನೋಡಿ, ಅವ್ರಿಗೆ ಈ ಥರ ಈ ಚಪಾತಿ ಮಾಡೋದ್ರ ಮೂಲಕ ಸೊ ಈ ಥರ ಇಂಡೈರೆಕ್ಟಾಗಿ ಕೊಟ್ಟಾಗ ಅವ್ರಿಗೆ ಈಸಿಯಾಗಿ ತಿಂತಾರೆ ಮತ್ತು ತಿನ್ಸೋದಕ್ಕೆ ಕಷ್ಟನೇ ಅನಿಸಲ್ಲ, ಅವರೇ ಕೇಳಿ ತಿಂತಾರೆ. ಸೊ ನಾನು ಈ ಪಾಲಕ್ ಚಿತ್ರಾನ್ನ ಮಾಡ್ತೀನಿ, ಪಾಲಕ್ ಪಲಾವ್ ಮಾಡ್ತೀನಿ, ಮತ್ತು ಈ ಮೆಂತ್ಯ ಪಲಾವ್ ಇರ್ಬೋದು. ಸೊ ಯಾವ ಥರ ಕೊಡ್ಬೋದು, ಈ ಮೆಂತ್ಯ ಚಿತ್ರಾನ್ನ ಇರ್ಬೋದು. ಸೊ ಸೊಪ್ಪನ್ನ ಯಾವ ಥರ ಅವ್ರಿಗೆ ತಿನ್ನಿಸ್ಬೋದು ಅಂತ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿಕೊಂಡು ಡೈರೆಕ್ಟಾಗಿ ಕೊಟ್ಟರೆ ನಿಜ ಅಷ್ಟು ಈ ಪಲ್ಯಗಳು ಮಾಡಿಬಿಟ್ಟು ಕೊಟ್ಟರೆ ಅವರು ಅಷ್ಟು ಈಸಿಯಾಗಿ ತಿನ್ನೋದಿಲ್ಲ. ಈ ಥರ ಮಾಡ್ಕೊಡೋದ್ರಿಂದ ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ನಾನು ಹೇಳೋದ್ನಲ್ಲ, ಅಥರ್ವ ಅವನೇ ಬಾಯ್ ಬಿಟ್ಟು ಕೇಳ್ತಾನೆ. ಅವನಿಗೆ ಅಥರ್ವ ನಾಳೆ ಬ್ರೇಕ್ಫಾಸ್ಟ್ ಏನು ಮಾಡ್ಲಾ, ಚಿತ್ರಾನ್ನ ಮಾಡ್ಲಾ, ಪುಳಿಯೋಗರೆ ಮಾಡ್ಲಾ ಅಂತ ಅಂದರೆ ಮುಖ ಒಂಥರ ಮಾಡ್ಕೊತಾನೆ. ಅದೇ ಏನಾದರೂ ಪಾಲಕ್ ಚಪಾತಿ ಮಾಡಿಕೊಡ್ಲಾ ಅಂದರೆ ಏ ಅಂತ ಖುಷಿ ಪಡ್ತಾನೆ. ಸೊ ಹೆಲ್ದಿಯಾಗಿ ಕೂಡ ಇರ್ತಾರಲ್ವ ಮಕ್ಕಳು. ಈ ಬೀಟ್ರೂಟ್ ಚಪಾತಿ ಮಾಡ್ಕೊಡೋದು, ಅದನ್ನು ಗ್ರೈಂಡ್ ಮಾಡಿ, ಬೀಟ್ರೂಟ್ನ ಗ್ರೈಂಡ್ ಮಾಡಿ ಚಪಾತಿ ಮಾಡಬೇಕಾದ್ರೆ ಮಿಕ್ಸ್ ಮಾಡಿ, ಸೊ ಒಂಥರ ಕಲರ್ಫುಲ್ ಆಗಿರುತ್ತಲ್ಲ, ನಿಜ ಮಕ್ಳಿಗೆ ಅಟ್ರಾಕ್ಟಿವ್ ಅಂತ ಅನಿಸುತ್ತೆ, ಇಷ್ಟಪಟ್ಟು ತಿಂತಾರೆ. ಸೊ ಇದು ಬಾಯ್ಲ್ ಆಗ್ತಾ ಇರುತ್ತೆ. ಇದು ಬಾಯ್ಲ್ ಆಗೋ ಅಷ್ಟರಲ್ಲಿ ನಾನು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಇಡ್ತಾ ಇದ್ದೀನಿ.
ದಯವಿಟ್ಟು ಕ್ಷಮಿಸಿ, ಕೆಲವ್ರಿಗೆ ಅನ್ಸ್ಬೋದು ಮನೆಗೆ ಬಂದು ಎಷ್ಟು ದಿನ ಆಯಿತು ರಮ್ಯಾ ಇನ್ನೂ ಕಿಚನ್ ಆರ್ಗನೈಸ್ ಮಾಡ್ಕೊಂಡಿಲ್ವಾ, ಹಂಗಂಗೆ ಇಟ್ಕೊಂಡಿದ್ದಾರ ಅಂತ. ಈ ವಿಷಯದಲ್ಲಿ ನಾನು ಇನ್ನೂ ಏನು ಇದು ಮಾಡ್ಕೊಳ್ಳೋದಕ್ಕೆ ಆಗ್ತಾನೆ ಇಲ್ಲ. ಬೇರೆದಕ್ಕೆಲ್ಲ ಟೈಮ್ ಇರುತ್ತೆ, ಇದಕ್ಕಿಲ್ವಾ ಅಂತ. ಯಾವ ಥರ ಆಗ್ಬಿಡುತ್ತೆ ಅಂತ ಅಂದರೆ ಮಾಡ್ಕೊಂಡು ತಿಂದ್ಬಿಟ್ಟು ಕೆಲಸಗಳನ್ನ ಮುಗಿಸಿದ್ರೆ ಸಾಕು ಅನ್ನೋಷ್ಟು ಒಂಥರ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮಾಡಲೇಬೇಕು, ಪ್ರತಿದಿನ ಅನ್ಕೊತೀನಿ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು, ಬಟ್ ಟೈಮ್ ಯಾವ ಥರ ಆಗ್ಬಿಟ್ಟಿದೆ ಅಂತ ಅಂದರೆ ಸ್ವಲ್ಪ ಫ್ರೀ ಆಗೋಣ ಅನ್ನೋಷ್ಟರಲ್ಲಿ ಇನ್ನೊಂದೇನೋ ಆಗುತ್ತೆ. ಹಂಗಾಗಿ ಏನೂ ಮಾಡೋಕ್ಕೆ ಆಗಿಲ್ಲ. ಸ್ವಲ್ಪ ಕಂಟೈನರ್ಸ್ ಎಲ್ಲ ಬುಕ್ ಮಾಡಿದ್ದೀನಿ. ಆ್ಯಂಡ್ ಕಿಚನ್ ಸ್ವಲ್ಪ ಟೋಟಲಿ ಏನು ಒಂದು ಡಿಫ್ರೆನ್ಸ್ ಕಾಣಬೇಕು, ಆ ಥರ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಅರ್ಜೆಂಟಲ್ಲಿ ಇರ್ತೀನಿ ಅಂದರೆ ಅಡುಗೆ ಮಾಡಬೇಕಾದ್ರೆ ಸಿಕ್ಕಿ ತಗೋ ಅದನ್ನು ಅಲ್ಲೇ ತಳ್ಳು, ಈ ದಿನಸಿ ಏನಾದರೂ ಕವರಲ್ಲಿ ತೊಗೊಬಂದಿರ್ತೀವಲ್ವ ಅದನ್ನು ಕಂಟೈನರ್ಗೆ ಹಾಕೋ ಪೇಷನ್ಸು ಇರಲ್ಲ, ತಗೋ ಹಾಕು ಮತ್ತೆ ಕಟ್ಟಲ್ಲಿ ಇಟ್ಬಿಡು, ಈ ಥರ ಇರುತ್ತೆ. ಸೊ ಸ್ವಲ್ಪ ವರ್ಕಿಂಗ್ ವುಮೆನ್ಸ್ಗೆ ಈ ಕನ್ಫ್ಯೂಷನ್ಸು ಅಂದರೆ ಈ ಥರ ಬ್ಯುಸಿ ಇರ್ತಾರೆ. ಬಟ್ ಹಂಗಂತ ನೀಟಾಗಿ ಇಟ್ಕೊಳ್ಬಾರ್ದು ಅಂತಲ್ಲ, ಎಷ್ಟು ನೀಟಾಗಿ ಅದೇ ಸ್ವಲ್ಪ ಬೆಳಗ್ಗೆ ಜಾಸ್ತಿ ಬೇಗ ಎದ್ದೇಳಬೇಕು, ರಾತ್ರಿ ಲೇಟಾಗಿ ಮಲ್ಕೋಬೇಕು. ರಾತ್ರಿ ಸ್ವಲ್ಪ ಲೇಟಾಗಿ ಮಲ್ಕೊಂಡಾಗ 12 ಗಂಟೆ ಆಯಿತು, ಬಟ್ ಸ್ಟಿಲ್ ಬೇರೆ ಕೆಲಸದಲ್ಲಿ ಇನ್ವಾಲ್ವ್ ಆಗಬೇಕಾಯಿತು. ದಯವಿಟ್ಟು ನನ್ನ ಕಿಚನ್ ನೋಡ್ತಿರೋರಿಗೆ ಇದೊಂದು ರಿಕ್ವೆಸ್ಟು, ನನ್ನನ್ನು ಸ್ವಲ್ಪ ಕ್ಷಮಿಸಿ. ನಿಮಗೂ ಸ್ವಲ್ಪ ಏನಿದು ಇಷ್ಟು ಮೆಸ್ಸಿ ಮೆಸ್ಸಿಯಾಗಿ ಇಟ್ಕೊಂಡಿರ್ತಾರೆ ಅಂತ ಅನ್ಸೋದು ಸಹಜ. ಎಷ್ಟು ಚೆನ್ನಾಗಿದೆ ಅದನ್ನು ನೀಟಾಗಿ ಆರ್ಗನೈಸ್ ಮಾಡ್ಬೋದಲ್ವಾ ಅಂತ ನಾನು ಹಂಗಂಗೆ ಹಾಕಿಟ್ಟಿದ್ದೀನಿ. ಅದನ್ನು ಆದಷ್ಟು ಬೇಗ ಆ ಕೆಲಸನ ಮಾಡ್ತೀನಿ. ಸೊ ಇದೀಗ ಬಾಯ್ಲ್ ಆಗ್ತಾಯಿದೆ, ಬಿಸಿನೀರು ಕೂಡ ಕಾದಿದೆ. ನಮ್ಮ ಹತ್ತಿರಗೊಂದು ಯಾವ ಥರ ಅಂತ ಅಂದರೆ ಅವ್ನಿಗೇನಾದರೂ ಸ್ವಲ್ಪ ಸೌಂಡ್ ಕೇಳಿಸಿದ್ರೆ ಸಾಕು ಹಿಂದೆನೇ ಎದ್ದು ಬರ್ತಾನೆ. ಅದು ಬೇಜಾರು ನಂಗೆ. ಕೆಲವು ಸಲ 4 ಗಂಟೆಗೆ ಎದ್ದು ಈ ಪೂಜೆ ಮಾಡ್ಕೊಬೇಕು ಅಂದರೆ ಪೂಜೆ ಮಾಡಬೇಕು ದೇವರಿಗೆ, ದೇವ್ರ ಪಾತ್ರೆ ಎಲ್ಲ ತೊಳೆದು ಅಂದಾಗ ಅವನಿಗೋಸ್ಕರ ಭಯ ಆಗ್ತಿರುತ್ತೆ. ನವೀನ್ ಆಬ್ವಿಯಸ್ಲಿ ಎದ್ದೇಳ್ತಾರೆ, ಒಬ್ಬರು ಪೂಜೆ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆ ಕ್ಲೀನ್ ಮಾಡ್ಬೇಕಂದ್ರೆ ಇನ್ನೊಬ್ಬರು ಹೊರಗಡೆ ಕಸ ಗುಡಿಸಿ ಒರೆಸ್ಕೊಡ್ಬೇಕು. ಆ ಟೈಮಲ್ಲಿ ಇವನು ಹಿಂದೆಗಡೆನೇ ಎದ್ದು ಬರ್ತಾನೆ. ಆ ಥರದ್ದೆಲ್ಲ ಆಗುತ್ತೆ ಅಂತಲೇ ಎಷ್ಟೊಂದು ಸಲ ಲೇಟಾಗಿಯೇ ಮಾಡ್ತೀವಿ. ಅದೇನೋ ಈ ಪೂಜೆ ಪುನಸ್ಕಾರ ಎಲ್ಲ ಒಂದು 6 ಗಂಟೆ 6:30 ಅಷ್ಟರಲ್ಲಿ ಮಾಡಿ ಮುಗಿಸ್ಬಿಟ್ರೆ ಅದೊಂಥರ ಚೆನ್ನಾಗಿರುತ್ತೆ. ನಾವು ಹಂಗೆ ಮಾಡೋಕ್ಕೆ ಆಗಲ್ಲ. ನಮ್ಮ ಆರ್ಯ ಹುಟ್ಟಾದ್ಮೇಲಂತೂ ನಮ್ಮದು ರುಟೀನು ಒಂಥರ ಟೋಟಲಿ ಒಂಥರ ಡಿಫ್ರೆಂಟ್ ಆಗಿಬಿಟ್ಟಿದೆ, ಬೇರೆ ಬೇರೆ ಥರನೇ. ಆಮೇಲೆ ಇನ್ನೊಂದು ಏನಂತಂದರೆ ಈಗ ಲಾಸ್ಟ್ 2 ಡೇಸ್ ಯೂಶ್ವಲಿ ನಾನು ಡ್ರೈವಿಂಗ್ ಕ್ಲಾಸ್ ಸಂಡೇ ರಜಾ ಇರುತ್ತೆ, ಬಟ್ ನಾನು ಲಾಸ್ಟ್ 2 ಡೇಸು ರಜಾ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ನನಗೂ ಆರಾಮಿರಲಿಲ್ಲ, ಹಾಗಾಗಿ ಅಷ್ಟೊತ್ತಿಗೆ ಎದ್ದೇಳಬೇಕಲ್ಲ, ಒಂದು 6:30ಗೆಲ್ಲ ಬಂದುಬಿಡ್ತಾರೆ. ಸೊ ಹೋಗ್ಬೇಕಲ್ಲ ಅಂದ್ಬಿಟ್ಟು ರಜೆ ಹಾಕ್ಬಿಟ್ಟಿದ್ದೀನಿ. ಆ ಡ್ರೈವಿಂಗ್ ಕಂಟಿನ್ಯೂಸ್ ಆಗಿದ್ರೇ ಒಂಥರ ಅದು ಗ್ರಿಪ್ ಇರುತ್ತೆ. ಬಟ್ ಈಗ ಆಲ್ರೆಡಿ 3 ದಿನ ಗ್ಯಾಪ್ ಆಗೋಗಿದೆ. ಪರವಾಗಿಲ್ಲ, ಮುಂಚೆಗಿಂತ ಈಗ ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ. ಮತ್ತು i20 ಏನಾಯಿತು, ಮೂರು ಮೂರು ಕಾರ್ ವೇಸ್ಟ್ ಅಲ್ವಾ, ಸೈಟ್ ತೊಗೋಬೋದಿತ್ತಲ್ವಾ ಅಂತ ಯಾರೋ ಒಬ್ಬರು ಕಮೆಂಟ್ ಹಾಕಿದರು. ಆ್ಯಕ್ಚುಲಿ ನಾನಿವಾಗ ತೊಗೋತಿರೋವಂಥದ್ದು AMT automatic ತೊಗೊತಾ ಇರೋದು. ಸೊ ಮುಂಚೆ ನಮ್ಮ ಹತ್ರ ಏನು i20 ಇತ್ತು, ಅದು ಬಂದು ಮ್ಯಾನ್ಯುವಲ್ ಇದ್ದಿದ್ದು. ಸೊ ನಾನು ಸ್ವಲ್ಪ ಅಪ್ಡೇಟ್ ಆಗೋಣ ಮತ್ತು ಸ್ವಲ್ಪ ಈಸಿನೂ ಆಗುತ್ತೆ AMT ತೊಗೊಂಡ್ರೆ ಅಂತ ಅಂದ್ಬಿಟ್ಟು AMTನ ಚೂಸ್ ಮಾಡಿಕೊಂಡು AMT ತೊಗೊತಿರುವಂಥದ್ದು. ಹಾಗಾಗಿ ನಮಗೆ ಮುಂಚೆನೇ ಪ್ಲ್ಯಾನ್ ಇತ್ತು, ಕ್ರಿಸ್ಟ ತೊಗೋಬೇಕಾದ್ರೇ ಪ್ಲ್ಯಾನ್ ಇತ್ತು i20 ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು. ಸೊ ಸದ್ಯಕ್ಕೆ i20 ಕೊಟ್ಬಿಟ್ವಿ. ಇನ್ನು ಕಾರ್ ಡೆಲಿವರಿ ಯಾವಾಗ ಏನು ಅದೆಲ್ಲ ಇನ್ನೊಂದು ಆದಷ್ಟು ಬೇಗ ಒಂದು ಸ್ಪೆಷಲ್ ಡೇ ಅದು. ಎಷ್ಟು ಸ್ಪೆಷಲ್ ಡೇ ಅಂತ ಅಂದರೆ ನನಗೆ ಗೊತ್ತಿರಲಿಲ್ಲ ಅವತ್ತು ಆ ದಿನ ಆ ಥರನಾ ಅಂತ ಅಂದ್ಬಿಟ್ಟು. ನಾನು ಶೇರ್ ಮಾಡ್ತೀನಿ ನಿಮಗೆ, ಇನ್ನೇನು ತುಂಬ ದೂರ ಇಲ್ಲ, ತುಂಬ ಹತ್ರನೇ ಇದೆ. ಸೊ ಅವಾಗಾದರೂ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ನಾನು ದಿಶಾನಿ ಡ್ರೈವಿಂಗ್ ಸ್ಕೂಲ್ ಅಂತ ಅಂದ್ಬಿಟ್ಟು ಆಲ್ನಳ್ಳಿಲಿರೋದು ಅದು ಡ್ರೈವಿಂಗ್ ಸ್ಕೂಲು, ಅವ್ರದ್ದು ಆಫೀಸಲ್ಲಿರೋದು, ಅಲ್ಲೇ ಜಾಯಿನ್ ಆಗಿರೋದು. ಇನ್ನೇನು ಈಗ ಇದು ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಬೇಗ ಬೇಗ ರೆಡಿ ಆಗಬೇಕು. ಬಂದ್ಬಿಡ್ತಾರೆ 6:30, 6:35 ಅಷ್ಟೆಲ್ಲ ಬರ್ತಾರೆ. ಅಷ್ಟರಲ್ಲಿ ನಾನು ರೆಡಿ ಆಗಬೇಕು. ಇದು ಆಲ್ಮೋಸ್ಟ್ ಬಾಯ್ಲ್ ಆಗ್ತಾ ಇದೆ, ಇನ್ನೊಂದು 2 ಮಿನಿಟ್ಸ್ ಆದರೆ ಇದನ್ನು ಆಫ್ ಮಾಡಿಬಿಡ್ಬೋದು. ಫ್ರೆಂಡ್ಸ್, ಈಗ ಇದು ಪಾಲಕ್ ಸೊಪ್ಪು ಬೆಂದಿದೆ ಅಲ್ವಾ, ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಇಡೋಣ. ನೋಡಿ, 3 ಕಟ್ಟು ಹಾಕಿರೋದು ಇಷ್ಟೇ ಆಗಿರೋದು. ಸೊ ಮೇ ಬಿ ನಂಗನ್ಸುತ್ತೆ ನಾನು ಚಪಾತಿ ಹಿಟ್ಟು ಕಲ್ಸೋಕ್ಕಾಗಲ್ಲ, ಇನ್ನು ನಾನು ರೆಡಿ ಆಗಬೇಕಲ್ವ. ಅಟ್ಲೀಸ್ಟ್ ಇದನ್ನು ರುಬ್ಬಿಟ್ಬಿಟ್ಟು ಹೋದರೆ ಬಂದಿದ ತಕ್ಷಣ ಕಲಸಿಟ್ಬಿಟ್ಟು ನಾನು ಅದು ಹೆಸ್ರು ಕಾಳು ಗೊಜ್ಜಿಗೆ ಏನಾದರೂ ವ್ಯವಸ್ಥೆ ಮಾಡ್ಕೊಬೋದು. ಹಾಗಾಗಿ ಇದನ್ನೇನು ಮಾಡ್ತೀನಿ ಅಂತ ಅಂದರೆ, ಬರೀ ಇದ್ರದ್ದು ಮಸಾಲೆ ಏನಿದೆ ಸೊಪ್ಪಿಂದು ಅದನ್ನು ಮಾತ್ರ ರುಬ್ಬಿಟ್ಟು ಹೋಗ್ತೀನಿ. ಬಂದು ಚಪಾತಿ ಹಿಟ್ಟು ಕಲಿಸ್ತೀನಿ. ಆಮೇಲೆ ಅದು ಹೆಸ್ರು ಕಾಳು ಗೊಜ್ಜು ಮಾಡೋದಕ್ಕೆ ಒಂದು ಹಾಫ್ ಆನ್ ಅವರ್ ಅದು ಹೆಸ್ರು ಕಾಳು ನೆನಿಬೇಕು. ಸೊ ನಾನು ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಹೆಸ್ರು ಕಾಳನ್ನ ನೆನೆಸ್ಬಿಟ್ಟು ಹೋಗ್ತೀನಿ. ಇದು ಸ್ವಲ್ಪ ತಣ್ಣಗಾಗ್ತಾ ಇರಲಿ.
ಈಗ ನಾನು ಈ ಪಾಲಕ್ ಸೊಪ್ಪು ಏನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಮ್ಮನೇಲಿ ಅಥರ್ವಂಗೆ ಮತ್ತು ನವೀನ್ಗೆ ಇಬ್ರಿಗೂ ಖಾರ ಕಮ್ಮಿ ಇರಬೇಕು, ಬಟ್ ನಾನು ಸ್ವಲ್ಪ ಸ್ಪೈಸಿಯಾಗಿ ತಿನ್ನೋಕೆ ಇಷ್ಟಪಡ್ತೀನಿ. ಅವ್ರಿಗೋಸ್ಕರ ಮಗು ತಿನ್ನುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಯೋಚನೆ ಮಾಡಿ ಹಾಕ್ತೀನಿ. ಒಂದು ಸ್ಪೂನ್ ಜೀರಿಗೆ ಮತ್ತು ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ಈ ಥರ ನುಣ್ಣಗೆ ಅದನ್ನು ಪೇಸ್ಟ್ ಮಾಡ್ಕೊಬೇಕು. ಸೊ ಈಗ ಪೇಸ್ಟ್ ರೆಡಿ ಆಯಿತು. ನನಗೆ ಚಪಾತಿ ಹಿಟ್ಟು ಕಲ್ಸೋದಕ್ಕೆ ಟೈಮ್ ಆಗೋದಿಲ್ಲ. ಹಾಗಾಗಿ ಈಗ ನಾನು ಸ್ವಲ್ಪ ಹೆಸರು ಕಾಳು, ತುಂಬಾ ಒಳ್ಳೆ ಪ್ರೋಟೀನ್ ಸಿಗುತ್ತೆ ಹೆಸರು ಕಾಳಲ್ಲಿ.
ಫ್ರೆಂಡ್ಸ್ ನೋಡಿ, ರೆಡಿ ಆಗಿದ್ದೀನಿ ಕರೆಕ್ಟಾಗಿ. ಈಗ 6:30, ಇನ್ನೂ ಒಂದು ನಿಮಿಷ ಇದೆ ಗೊತ್ತಾ. ಸೊ ನನ್ನ ಪಂಕ್ಚುಯಾಲಿಟಿ ಅಂತ ಅಂದರೆ ಎಕ್ಸಾಕ್ಟಾಗಿ ಇರಬೇಕು, ಫಾಲೋ ಮಾಡಬೇಕು ನನ್ನ ಪಂಕ್ಚುಯಾಲಿಟಿ. ಕರೆಕ್ಟ್ ಟೈಮ್ಗೆ ನಾನು ರೆಡಿ ಇದ್ದೀನಿ. ಆ್ಯಂಡ್ ಇದು ನಮ್ಮ ಪ್ರತಿ ಸಲ ಕ್ಲಾಸಿಗೆ ಹೋದಾಗ ಅವರು ಎಂಟ್ರಿ ಮಾಡಿಕೊಡ್ತಾರೆ. ಸೊ ಈಗ ನಾನು ಹೋಗಿರೋದು ಎಷ್ಟು ಕ್ಲಾಸ್ ಗೊತ್ತಾ? 6 ಡೇಸ್ ಅಷ್ಟೇ ನಾನು ಹೋಗಿರೋದು. ಹೇಳಿದ್ನಲ್ಲ, 2 ದಿನ ಈಗ ರೀಸೆಂಟಾಗಿ ಚಕ್ಕರ್ ಹೊಡೆದಿದ್ದೀನಿ. ಮತ್ತು ಲಾಸ್ಟ್ ಒನ್ ಡೇ ಅವರೊಂದು 2 ದಿನ ಅವ್ರಿಗೂ ಹುಷಾರಿರಲಿಲ್ಲ. ಹೀಗಾಗಿ ಒಂದು ನಾಲ್ಕು ಕ್ಲಾಸ್, ನಾಲ್ಕೈದು ಕ್ಲಾಸ್ ಮಿಸ್ ಆಗಿದೆ. ಸೊ ಬಟ್ ಇಲ್ಲ, ತುಂಬ ಪೇಷನ್ಸಿಂದ ಹೇಳ್ಕೊಡ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ನನಗೆ ಆ ಗೇರ್ ಹಾಕೋ ವಿಷಯದಲ್ಲಿ ಆ ಕ್ಲಚ್ ಒದಿಯಮ್ಮ ಅಂತ ಅಂದರೆ ನಾನು ಮುಂಚೆನೇ ಗೇರ್ ಹಾಕೋ ಕೊಟ್ಟೋಗಿರ್ತೀನಿ, ಕ್ಲಚ್ ಒದಿಯೋದೇ ಮರ್ತೋಗ್ಬಿಟ್ಟಿರ್ತೀನಿ ಆಯಿತಾ. ಅಬ್ಬಾ, ಕಾರ್ ಓಡಿಸೋದು ಎಷ್ಟು ಕಷ್ಟ ಗುರು ಅನಿಸುತ್ತೆ. ಕಣ್ಣು ಕೆಲಸ ಮಾಡಬೇಕು, ಕೈ ಕೆಲಸ ಮಾಡಬೇಕು, ಕಾಲು ಕೆಲಸ ಮಾಡಬೇಕು, ಇಲ್ಲಿ ಲೆಫ್ಟ್ ಹ್ಯಾಂಡ್ ಗೇರ್ ಹಾಕ್ತಿರ್ಬೇಕು, ಅಲ್ಲಿ ಕ್ಲಚ್ಚು, ಆ್ಯಕ್ಸಿಲರೇಟು, ಆಮೇಲೆ ಏನು ನಾವು right side, left side, indicator, ಸ್ವಲ್ಪ ಕಷ್ಟನೇ ಇದೆ ಆಯಿತಾ. ಬಟ್ ಏನೋ ಧೈರ್ಯ ಮಾಡಿ ಕಲಿಬೇಕು ಅಂತ ಕಲಿತಾ ಇದ್ದೀನಿ. ಕಲಿಯೋ ತನಕ ಅದೇನೋ ಇದೆಯಲ್ಲ, ಒಂದು ಗಾದೆ ಇದೆಯಲ್ಲ, ಅದು ನಂಗೆ ನೆಟ್ಟಿಗೆ ಹೇಳೋಕ್ಕೂ ಬರ್ತಾಯಿಲ್ಲ. ಕಲಿಯೋ ತನಕ ಕೋಟಿ ವಿದ್ಯೆ, ಕಲ್ತ ಮೇಲೆ ಅದೇನೋ ನಂಗೆ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ. ಸೊ ಅದು ಆ ಗಾದೆನ ಕಂಪ್ಲೀಟ್ ಮಾಡಿ ನಿಮಗೆ ಗೊತ್ತಿದ್ದರೆ. ಕರೆಕ್ಟಾಗಿ ರೆಡಿ ಆಗಿದ್ದೀನಿ ಈಗ ನಾನು. ಒಂದು 5 ಮಿನಿಟ್ಸ್ ಹೆಚ್ಚು ಕಡಿಮೆ ಬರ್ತಾರೆ. ನಾನು ಹಿಂಗೆ ಕೆಲವು ದಿನ ಒಂದು 5 ನಿಮಿಷ ಕಾಯಿಸ್ಬಿಟ್ಟಿದ್ದೀನಿ. ಸೊ ಇವಮ್ಮ ಎದ್ದೇಳೋದು ಸ್ವಲ್ಪ ಲೇಟೇನೋ ಅಂದ್ಕೊಂಡು ಒಂದು 5 ನಿಮಿಷ ಲೇಟಾಗಿ ಬರ್ತಾರೆ. ಇವತ್ತು ಕರೆಕ್ಟ್ ಟೈಮ್ಗೆ ಅದು ನೋಡಿ, ಬ್ರೇಕ್ಫಾಸ್ಟಿಗೆಲ್ಲ ಸ್ವಲ್ಪ ರೆಡಿ ಮಾಡಿ ಇಟ್ಬಿಟ್ಟು ರೆಡಿ ಆಗಿದ್ದೀನಿ. ನಾನು ಕಾರ್ ಡ್ರೈವ್ ಮಾಡ್ಬೇಕಾದ್ರೆ ಕಾರ್ ಹೆಂಗೆ ಓಡಿಸ್ತಾ ಇದೆ ಅಂತ ಅಂದ್ಬಿಟ್ಟು ಫಸ್ಟ್ ಒಂದು 2 ಡೇಸ್ ನಾನು ಹೆದರ್ಕೊತಿದ್ನಲ್ಲ, ನವೀನ್ ನನ್ನ ಜೊತೆ ಬಂದು ಹಿಂದೆ ಕೂತ್ಕೊಂಡಿದ್ರು. ಅವರು ವೀಡಿಯೋ ಮಾಡಿದ್ದಾರೆ, ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ ಆಯಿತಾ. ಸೊ ಈಗ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸನ್ ರೈಸ್ ಆಗಿಬಿಟ್ಟಿದೆ. ಮುಂಚೆ ಎಲ್ಲ ಒಂದು ಲೈಟೆಲ್ಲ ಆಫ್ ಮಾಡಬೇಕು. ಮುಂಚೆ ಎಲ್ಲ ಬೆಳಗ್ಗೆ ಎದ್ದ ತಕ್ಷಣ ಒಂದು ಹಾಡಾಕೊಂತ ಇದ್ವಿ ಮನೇಲಿ, ನೆನಪಿರುತ್ತಾ? ಎದ್ದೇಳು ಮಂಜುನಾಥ ಏಳು ಬೆಳಕಾಯಿತು. ನಿಜ ನಮಗೆ ಆ ಡೇಸ್ ನೆನಪಾಗುತ್ತೆ. ಆಗ ನಮ್ಮ ಡ್ಯಾಡಿ ಈ ಥರ ಆಗ ಟೇಪ್ ರೆಕಾರ್ಡ್ ಅಲ್ವಾ ಇದ್ದಿದ್ದು, ಆಗ ಈ ಥರ ಕ್ಯಾಸೆಟ್ಗಳನ್ನ ತೊಗೊಂಡು ಬರ್ತಾಯಿದ್ರು. ಆ ಡಿವೋಷ್ನಲ್ ಸಾಂಗ್ಸ್ನ ಬೆಳಿಗ್ಗೆ ಎದ್ದ ತಕ್ಷಣ ಹಾಕಿ ಅದು ಆ ವೈಬೇ ಒಂಥರ ಇತ್ತು ಗೊತ್ತಾ. ಇವತ್ತು ನೋಡಿ ನಮ್ಮ ಟೀಚರ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ಬಂದಿಲ್ಲ. ಸೊ ನಾನು ಹೇಗೆ ಡ್ರೈವ್ ಮಾಡ್ತಿದ್ದೆ, ಎಷ್ಟು ಭಯದಲ್ಲಿದ್ದೆ ಅಂತ ಸೊ ಆ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ಅನ್ನೆಲ್ಲ ನೋಡ್ಕೊಂಡು ಬನ್ನಿ.
ನನ್ನ ಗಂಡಂಗೆ ನಾನು ಕಾರ್ ಓಡ್ಸೋದನ್ನ ವೀಡಿಯೋ ಮಾಡಿ ಅಂತಂದರೆ ಸೆಲ್ಫಿಯಲ್ಲಿ ಅಪ್ಪ ಮಗ ಇಬ್ಬರು ವೀಡಿಯೋ ಮಾಡ್ಕೊಂಡಿದ್ದಾರೆ. ಸೊ ಒಂದು ಕಡೆ ನವೀನ್ ಇದ್ದರೆ ಇನ್ನೂ ಭಯ ಆಗ್ತಾಯಿತ್ತು, ಅವ್ರೇನಾದರೂ ಸ್ವಲ್ಪ ನಾನು ಸರಿಯಾಗಿ ಓಡಿಸಿಲ್ಲ ಅಂದರೆ ಬೈದು ಬಿಡ್ತಾರೆ ಅಂತ. ಬಟ್ ನಮ್ಮ ಟೀಚರು ಸ್ವಲ್ಪ ಕೂಲಾಗೇನೆ ಹೇಳ್ಕೊಡ್ತಾಯಿದ್ರು. ಬಟ್ ಆದರೂ ನನಗೂ ಭಯ ಅಂತೂ ಇದ್ದೇ ಇತ್ತು. ಸೊ ಫಸ್ಟ್ ನನಗೆ ಫಸ್ಟ್ ಒಂದು 2 ಡೇಸ್, ಇದು ಮೇ ಬಿ ಸೆಕೆಂಡ್ ಡೇನೋ ತರ್ಡ್ ಡೇನೋ ಅನಿಸುತ್ತೆ, ಸೆಕೆಂಡ್ ಡೇ ಇರ್ಬೋದು. ಅವತ್ತು ನನಗೆ ಸ್ಟಾರ್ಟಿಂಗಲ್ಲಿ ಹೇಳ್ಕೊಟ್ಟಿದ್ದು ಸ್ಟೇರಿಂಗ್ ಬ್ಯಾಲೆನ್ಸ್ ಬಗ್ಗೆ ಸ್ಟಾರ್ಟಿಂಗ್ ಹೇಳ್ಕೊಟ್ಟಿದ್ದು. ತುಂಬ ಪೇಷನ್ಸಿಂದನೇ ಹೇಳ್ಕೊಡ್ತಾರೆ. ಸೊ ಒಂಥರ ಭಯ ಆಗ್ತಾಯಿತ್ತು, ಬಟ್ ಎಕ್ಸೈಟ್ಮೆಂಟ್ ಕೂಡ ಇತ್ತು. ಬಟ್ ಸ್ಟಿಲ್ ಒಂಥರ ಖುಷಿ ಆಯಿತು. ನೀವು ಯಾರಾದರೂ ಡ್ರೈವಿಂಗ್ ಕಲಿಬೇಕು, ಕಾರ್ ಡ್ರೈವಿಂಗ್ ಅಂತ ಅಂದರೆ ಖಂಡಿತವಾಗ್ಲೂ ಭಯ ಪಡಬೇಡಿ. ಸ್ವಲ್ಪ ಹೋಗ್ತಾ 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 ಸರಿ ಹೋಗುತ್ತೆ. ನಾನು ಇನ್ನೂ ಪರ್ಫೆಕ್ಟ್ ಆಗಿಲ್ಲ, ಕಲಿತಾ ಇದ್ದೀನಿ, ಬೇಜಾನ್ ಕಲಿಯೋದಿದೆ ಇನ್ನೂ. ಪ್ರಾಕ್ಟೀಸ್ ಚೆನ್ನಾಗಿ ನಾವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಕಾರ್ ಓಡಿಸೋದನ್ನು, ಅದೇನೋ ಆಡ್ತಾ ಆಡ್ತಾ ರಾಗ ನರಳ್ತಾ ನರಳ್ತಾ ರೋಗ ಅಂತಾರಲ್ಲ, ಕಾರ್ ಓಡಿಸ್ತಾನೆ ಇದ್ದರೆ ಏನೋ ಅನ್ಸಲ್ಲ. ಈಗ ಫಸ್ಟು ಗಾಡಿ ಓಡ್ಸೋಕ್ಕಿಂತ ಮುಂಚೆನೂ ನಮಗೆ ಭಯ ಇರುತ್ತೆ, ಬಟ್ ಓಡಿಸ್ತಾ ಓಡಿಸ್ತಾ ಏನೂ ಅನ್ಸಲ್ಲ ಅಲ್ವಾ. ಈಗ ಸ್ಕೂಟಿ ಎಲ್ಲ ಓಡಿಸೋದಕ್ಕೆ ಹಾಗೆ ಆಗುತ್ತೆ. ನಾನು ಸ್ವಲ್ಪ ಭಯದಲ್ಲೇ, ಏನು ಭಯ ಆಗ್ತಿರುತ್ತೆ ಗೊತ್ತಾ, ಯಾರಿಗಾದ್ರೂ ಹೋಗಿ ಗುದ್ಬಿಡ್ತೀನ ಅಂತೆಲ್ಲ ಭಯ ಆಗ್ತಿರುತ್ತೆ. ಬಟ್ ಏನಂದರೆ ಡ್ರೈವಿಂಗ್ ಕ್ಲಾಸಿಗೆ ಸೇರಿಕೊಂಡು ಓಡಿಸಿದ್ರೆ ಅವ್ರ ಹತ್ರ ಎಲ್ಲ ಕಂಟ್ರೋಲ್ ಮಾಡೋದಕ್ಕಿರುತ್ತೆ. ಸೊ ಅದು ನಂದು ಹಿಂದಿನ ವೀಡಿಯೋ ಅದು. ಈಗ ಕಾರ್ ಬಂತು, ನಾನು ಡ್ರೈವಿಂಗ್ ಕ್ಲಾಸ್ ಮುಗಿಸ್ಕೊಂಡು ಹಾಗೇ ಬರ್ತಾ ಸೂಪರ್ ಮಾರ್ಕೆಟ್ಗೆ ಹೋಗಿ ಬಂದೆ.
ನೋಡಿ, ನನ್ನ ಗಂಡ ಎದ್ಬಿಟ್ಟು ನಾನು ಡ್ರೈವಿಂಗ್ ಕ್ಲಾಸ್ ಮುಗಿಸ್ಕೊಬರೋಷ್ಟರಲ್ಲಿ ಪಾತ್ರೆ ತೊಳಿತಾ ಇದ್ದೆ. ಆ್ಯಕ್ಚುಲಿ ಸ್ವಲ್ಪ ನೈಟ್ ಆಗಲಿಲ್ಲ, ತುಂಬಾ ಅದು ಪ್ಯಾಕಿಂಗು ಅದು ಇದು ಅಂತ ಕೆಲಸ ಇತ್ತಲ್ಲ, ಹಾಗಾಗಿ ಕ್ಲೀನ್ ಮಾಡ್ಕೊಳಕ್ಕಾಗಿರಲಿಲ್ಲ. ಯೂಶ್ವಲಿ ನೈಟ್ ಟೈಮ್ ನಾವು ಬಿಡಲ್ಲ, ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ. ಬಟ್ ನಿನ್ನೆ ಆಗಲಿಲ್ಲ ಅಂತ ಅಂದ್ಬಿಟ್ಟು Naveen ನಾನು ಬೆಳಗ್ಗೆ ತೊಳ್ಕೊಡ್ತೀನಿ ಅಂದರು. Good morning.
Good morning.
ಎಷ್ಟು ಆರಾಮ್ ಜೀವನ ಅಲ್ವಾ Naveen ನೀನು? ಎಷ್ಟು ನಿಧಾನ ಕೇಳ್ತೀನಿ ನಾನು. ಇವತ್ತು ಎಷ್ಟೊತ್ತಿಗೆ ಎದ್ದೆ ಹೇಳು? 5:30ಗೆ ಎದ್ದೆ.
ನಾನಿಷ್ಟು 7 ಗಂಟೆಗೆದ್ದೆ.
ಈಗ ನಾನು ಚಪಾತಿ ಹಿಟ್ಟು ಕಲಿಸ್ಬಿಡ್ತೀನಿ. ಅದು ಹೆಸರು ಕಾಳು ಗೊಜ್ಜು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ತಕ್ಷಣ TV ನೋಡು ಅಂತ ಯಾರು ಹೇಳಿದ್ದು ನಿಂಗೆ? ಹಾಂ, ಬ್ಯಾಡ್ ಹ್ಯಾಬಿಟ್ ಅದು. ಅಥರ್ವಾ, 3 1 ಕಲಿ. ಈಗ 2 1 ಹೇಳು.
Huh?
2 1 2 1 ಹೇಳು.
2 1 2, 2 2 4, 2 3 6, 2 4 5, 5 10, 2 6 7, 2 7 14, 2 8 6, 2 9 18,
2 10.
2 10 20.
Okay, 3 1 ಬರ್ಕೊಡ್ತೀನಿ, ಕಲಿ ಆಯ್ತಾ?
Huh.
TV ನೋಡಬಾರ್ದು ಮಗನೇ, ಅದೆಲ್ಲ ಟೈಮ್ ವೇಸ್ಟ್ ಮಾಡಬಾರ್ದು, ಆ ಥರ ಒಳ್ಳೇದಲ್ಲ, ಕಣ್ಣಿಗೂ ಒಳ್ಳೇದಲ್ಲ. ನೋಡು, ಫ್ರೀಯಾಗಿದ್ದಾಗ ಕಲ್ತ್ಕೊಂಬಿಡ್ಬೇಕು ನೀನು. 3 1 ಬರ್ಕೊಡ್ಲಾ?
ಈ ಹೆಸ್ರು ಕಾಳು ಪಲ್ಯ, ಲೈಕ್ ಅದು ಒಂಥರ ಪಲ್ಯ ಗೊಜ್ಜು ಏನು ಹೇಳಬೇಕು ಗೊತ್ತಿಲ್ಲ. ಈ ಹೆಸ್ರು ಕಾಳು ನೆನೆಸಿಟ್ಟಿರುವಂಥ ಹೆಸ್ರು ಕಾಳು, ಅದಕ್ಕೆ ಒಂದು 5-6 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಜೊತೆಗೆ ಒಂದು ಬೆಳ್ಳುಳ್ಳಿ, ಇದಕ್ಕೆ ಟೊಮ್ಯಾಟೊ ಒಂದು ದಪ್ಪ ಸೈಜು ಟೊಮ್ಯಾಟೊ, ಒಂದು ಸ್ವಲ್ಪ ಹುಳಿ ಬೇಕು ಅಂತ ಅಂದರೆ 1.5 ಹಾಕ್ಕೊಬೋದು, ಚಿಕ್ಕ ಚಿಕ್ಕದಾಗಿದ್ದರೆ 2 ಟೊಮ್ಯಾಟೊ ಹಾಕ್ಕೊಬೋದು. ಇದಕ್ಕೆ ಸ್ವಲ್ಪ ಜೀರಿಗೆ ಸೇರಿಸ್ಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ, ಅಂದರೆ ಅದು ಬಾಯ್ಲ್ ಆಗೋದಕ್ಕೆ ನೀರು ಬೇಕಲ್ಲ, ಅದನ್ನು ಹಾಕ್ಬಿಟ್ಟು ಇದನ್ನು ವಿಷಲ್ ಹಾಕಿಸ್ಕೊಬೇಕು, ಅಂದರೆ ಬಾಯ್ಲ್ ಮಾಡ್ಕೊಬೇಕು. ಇದಕ್ಕೆ ನಾವು ನೈಟ್ ಪೂರ್ತಿ ನೆನೆಸ್ಕೊಂಡ್ರೆ ನಮಗೊಂದು 2-3 ವಿಷಲೆಲ್ಲ ಸಾಕಾಗುತ್ತೆ. ಬಟ್ ನಾವು ಇನ್ಸ್ಟೆಂಟಾಗಿ ಒಂದು ಅರ್ಧ ಗಂಟೆ ನೆನೆಸಿ ಅಷ್ಟೇ ಅಲ್ವಾ, ಹಾಗಾಗಿ ನಾನೊಂದು 5-6 ವಿಷಲ್ ಹಾಕಿಸ್ತೀನಿ. ಇಲ್ಲಿ ಒಗ್ಗರಣೆ ಹಾಕ್ಕೊಬೇಕು ನೆಕ್ಸ್ಟ್ ಅದು ಬೆಂದಾದಮೇಲೆ. ಅದಕ್ಕೆ ನವೀನ್ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಡ್ತಾ ಇದ್ದಾರೆ. ಈಗ ವಿಷಲ್ ಬಂತು, ನಾನೊಂದು 5-6 ವಿಷಲ್ ಹಾಕಿಸ್ದೆ. ಅದು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಆಗಬೇಕು. ಈಗ ನಾನಿಲ್ಲಿ ಚಪಾತಿ ಹಿಟ್ಟು ಕಲಸೋಣ ಅಂತ ಅಂದ್ಬಿಟ್ಟು ಗೋಧಿ ಹಿಟ್ಟಿಗೆ ನಾವು ಈಗ ಆಲ್ರೆಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಅಂಥ ಪಾಲಕ್ ಮಸಾಲೆ ಏನಿದೆ ಅದನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಆಯಿಲನ್ನು ಹಾಕಿ ನೀರು ಹಾಕ್ಕೊಂಡು ಅದನ್ನು ಕಲಿಸ್ಕೊಳ್ಳೋದು.
ಫ್ರೆಂಡ್ಸ್, ಈಗ ಫೈನಲಿ ಪಾಲಕ್ ಚಪಾತಿ ಹಿಟ್ಟು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಗೊತ್ತಾ? ಚೆನ್ನಾಗಿ ಕಲಿಸ್ದೆ. ನಂಗೆ ಹೆಂಗಾಗುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ಇದು ಎಷ್ಟು ಸಲ ಮಾಡಿರೋದು ನವೀನ್ ಚಪಾತಿ, ಪಾಲಕ್ ಚಪಾತಿ?
ಒಂದು 4 ಸಲ ಮಾಡೈತಿ.
ಹಾಂ, ಇದು 4ನೇ ಸಲ. ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದೇನಂತ ಅಂದರೆ, ಅದು ಅಂಗಡಿಗೆ ಹೋಗಿದಾಗ ಅವರು ಅವ್ರದ್ದೇ ನಮ್ಮದೇ ಒಂದು ಹೊಸದಾಗಿ, ನಾವು ಯೂಶಲಿ ಯಾವ ತೊಗೊಳ್ಳೋದು ಆಶೀರ್ವಾದ್ ಗೋಧಿ ಹಿಟ್ಟು ತೊಗೊತೀವಿ, ಅದು ಚೆನ್ನಾಗಿ ಬರುತ್ತೆ. ಅವ್ರ ಅಂಗಡೀಲಿ ನಮ್ಮದೇ ಇದಾಗಿ ಮಾಡಿರೋದು, ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬರುತ್ತೆ, ತೊಗೊಳ್ಳಿ ಮೇಡಮ್ ಟ್ರೈ ಮಾಡಿ. ನಾನು ಅದನ್ನು ತೊಗೊಂಡು ಬಂದೆ. ತೊಗೊಂಡು ಬಂದು ಪಾಲಕ್ ಚಪಾತಿ ಮಾಡಿದ್ರೆ ತುಂಬ ಚೆನ್ನಾಗಿ ಬಂತು. ಸೊ ಚೆನ್ನಾಗಿರುತ್ತಲ್ಲ ಚಪಾತಿಗೆ ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದೆ. ಬಟ್ ನೆಕ್ಸ್ಟ್ ಟೈಮ್ ನಾನು ನಾರ್ಮಲ್ ಚಪಾತಿ ಮಾಡಿದಾಗ ಅದು ಅಷ್ಟೊಂದು ನನಗೆ ಸಾಫ್ಟಾಗಿ ಬರಲಿಲ್ಲ. ಸೊ ಈಗ ಅದೇನು ಚಪಾತಿ ಹಿಟ್ಟು ತಂದಿದ್ದೀನಿ, ಅದನ್ನೆಲ್ಲ ಪಾಲಕ್ ಚಪಾತಿ ಅಥವಾ ಬೇರೆ ಬೇರೆ ಬೀಟ್ರೂಟ್ ಚಪಾತಿ ಈ ಥರ ಮಾಡಿ ಖಾಲಿ ಮಾಡಬೇಕು.
ಅದು ಪೂರಾ ಪಾಲಕ್ ಚಪಾತಿ.
ಈಗ ಇದು ಕಂಪ್ಲೀಟಾಗಿ ಇದಾಗಿದೆ. ಈಗ ಹೆಸರು ಕಾಳು ಕೂಡ ಬೆಂದಿರುತ್ತೆ ಈಗ.
ಇನ್ಮೇಲೆ ಏನು ಮಾಡ್ಬೇಕು ಗೊತ್ತಾ ರಮ್ಯ, ನೀನು ಪಾಲಕ್ ಚಪಾತಿಗೆ ಇದನ್ನೇ ಯೂಸ್ ಮಾಡಬೇಕು. ಆಶೀರ್ವಾದ ನಾರ್ಮಲ್ಗೆ ಆಶೀರ್ವಾದ ಯೂಸ್ ಮಾಡಬೇಕು.
ಚೆನ್ನಾಗಿ ಬರುತ್ತಲ್ಲ ಇದು.
ಹ್ಞೂ.
ಎಸ್, ಈಗ ಏನಾಗಿ ಅಲ್ಲಿ ಹೆಸರು ಕಾಳು ಮತ್ತು ಇದೆಲ್ಲ ಹಾಕಿ ಬೇಯಕ್ಕೆ ಇಟ್ಟು, ಟೊಮ್ಯಾಟೊ ಎಲ್ಲ ಬೇಯಕ್ಕೆ ಇಟ್ಟಿದೆ ಅಲ್ವಾ, ಅದು ವಿಷಲ್ ಬಂದಿದೆ. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ ನವೀನ್, ನೀನು ವರಿ ಮಾಡ್ಬೇಡ, ನಮ್ಮ ಕಿಚನ್ ಫುಲ್ ಮೆಸ್ಸಿ ಇದೆ, ದಯವಿಟ್ಟು ಏನಕ್ಕೆ ಪದೇ ಪದೇ ಹೇಳ್ತಾರೆ ರಮ್ಯಾ ಕ್ಲೀನ್ ಮಾಡ್ಕೊಳಕ್ಕಾಗಲ್ವಾ ಅಂತ ಅನ್ಸ್ಬೋದು. ಅದಕ್ಕೂ ರೀಸನ್ ಹೇಳಿದ್ದೀನಿ, ಎಕ್ಸ್ಕ್ಯೂಸ್ ಕೊಟ್ಬಿಡಿ. ಮಕ್ಳಿರೋ ಮನೇಲಿ ನೀವು ಅಡ್ಜಸ್ಟ್ ಮಾಡ್ಕೊತೀರಾ ಗೊತ್ತಾಗುತ್ತೆ, ಕೆಲಸ ಅದು ಇದು ಎಲ್ಲ ಮಾಡ್ಕೊಳ್ಳೋದಕ್ಕೆ. ಇದಕ್ಕೂ ಟೈಮ್ ಮಾಡ್ಕೊಂಡು ಆದಷ್ಟು ಮಾಡ್ಕೊತೀನಿ ಆಯಿತಾ.
ಲಾಸ್ಟ್ ಟೈಮ್ ಹಿಂಗೆ ಪಾಲಕ್
ಕಿಚನ್ ನವೀನ್, ನೆಕ್ಸ್ಟ್ ನಾವು ಒಂದು ಕಿಚನ್ ಆರ್ಗನೈಸಿಂಗ್ ಒಂದು ವ್ಲಾಗೇ ಸಪ್ರೇಟಾಗಿ ಮಾಡ್ಬಿಡೋಣ. ಹೆಂಗೆ ಇಟ್ಕೊಂಡಿದ್ವಿ, ಈಗ ನೆಕ್ಸ್ಟ್ ಹೆಂಗೆ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಅದು ಸುಮಾರು ಸಲ ಹೇಳಿ ಇನ್ನೂ ಮಾಡೋಕ್ಕಾಗಿಲ್ಲ, ಬೇಗ ಮಾಡ್ತೀನಿ.
ಲಾಸ್ಟ್ ಇದು ಲಾಸ್ಟ್ ಟೈಮ್ ಹೀಗೆ ಪಾಲಕ್ ಚಪಾತಿ ಕಲಿಸ್ತೀನಿ ಅಂತ ಏನಾಗಿತ್ತು ಇನ್ಸಿಡೆಂಟು?
ಏನಾಗಿತ್ತು?
ಏನಾಗಿತ್ತು ನೆನಪಿಸ್ಕೊ.
ದೇವರಾಣೆ ಮರ್ತೋಗಿದ್ದು ನನಗೆ.
ರಿಂಗ್.
ಅಯ್ಯಪ್ಪ, ಇವತ್ತು ಅದಕ್ಕೆ ಬಿಚ್ಚಲೇ ಇಲ್ಲ. ಹೋಗತ್ತಾಗೆ ರಿಂಗ್ ಏನಾದರೂ ಆಗ್ಲಿ ಹಿಂಗೆ ಚಪಾತಿ ಮಾಡ್ತೀನಿ ಅಂತ ಅನ್ಕೊಂಡು ರಿಂಗ್ ಬಿಚ್ಚಿಟ್ಬಿಟ್ಟಿದ್ದೀನಿ. ರಿಂಗ್ ಬಿಚ್ಚಿಟ್ಬಿಟ್ಟು
ರಮ್ಮಿಂಗ್ ನೆನಪಿರೋದು ಇಲ್ಲೆಲ್ಲ ಇಲ್ಲಿ ಈ ಪ್ಲೇಸಲ್ಲಿ ಇಟ್ಟಿದ್ದೀನಿ ಅಂತ.
ಈ ಪ್ಲೇಸಲ್ಲಿ ಕರೆಕ್ಟಾಗಿ ಇಲ್ಲಿ ಯೂಶಲಿ ನಾನು ಇಲ್ಲಿ ಕಲಿಸ್ತಾ ಇದ್ದೆ. ಇವತ್ತು ನವೀನಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡ್ತಾ ಇದ್ರು ಅಂತ ಅಂದ್ಬಿಟ್ಟು ಈ ಕಡೆ ಕಲಿಸ್ದೆ, ಅದಕ್ಕೆ ಆ ಕಡೆ ಗಲೀಜಾಗೈತೆ. ಈಗ ಏನು ಮಾಡಿದೆ, ರಿಂಗ್ನ ಇಲ್ಲಿಟ್ಟೆ.
ಕರೆಕ್ಟಾಗಿ ಇಲ್ಲಿ ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ ಚಿಕ್ಕದು, ಇಲ್ಲಿ ರಿಂಗ್ ಬಿಚ್ಚಿಟ್ಟೆ. ರಿಂಗ್ ಬಿಚ್ಚಿಟ್ಬಿಟ್ಟು ಕಲಿಸ್ದೆ. ಈ ಥರ ಸ್ಟಾರ್ಟ್ ಮಾಡ್ಬಿಟ್ಟು ಅಯ್ಯೋ ಹಿಂಗೆಲ್ಲ ಆಗ್ತಿದ್ಯಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ಟಿರೋಣ ಅಂತ ಇಟ್ಟೆ. ಅದು ಯಾವ ಟೈಮಲ್ಲಿ ತಗೊಂಡೋಗಿ ನಾನು ಮತ್ತೆ ಟಿಪಾಯ್ ಮೇಲೆ ಇಟ್ಟಿದ್ದೀನೋ, ನಾನು ಇಟ್ನೋ ಇಲ್ವೋ ನಂಗೆ ಈಗಲೂ ನೆನಪಿಲ್ಲ. ಸಂಜೆ ಬಂದೆ, ಸಂಜೆ ಬಂದು ನವೀನ್ ರಿಂಗು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ, ರಿಂಗ್ ಇಲ್ಲ.
ನಾನು ಆ್ಯಕ್ಚುಲಿ ಏನಾಗುತ್ತೆ, ಹಿಂಗೆಲ್ಲ ಕಸಗಳು ಬಿಡಲ್ಲ, ಅಲ್ಲೆಲ್ಲ ಡಸ್ಟ್ಬಿನ್ ತುಂಬಿಡ್ತೀನಿ.
ಇಲ್ಲಿ ನೋಡಿ ಈ ಥರ ಈರುಳ್ಳಿ ಎಲ್ಲ ಹಿಂಗೆ ಕಟ್ ಮಾಡಿರ್ತೀನಿ ಅಲ್ವಾ,
ಅದರಲ್ಲೂ ಅವತ್ತು ಏನು ಮಾಡಿದ್ದೀನಿ ಗೊತ್ತಾ, ಡಸ್ಟ್ಬಿನ್ನ ಇಲ್ಲಿಗೆ ಇಟ್ಕೊಂಡು ಒಂದು ಬಟ್ಟೆಲಿ ಎಲ್ಲ.
ಫುಲ್ ಹಿಂಗೆಲ್ಲ ತಗೋಬಿಟ್ಟವ್ರೆ. ನಾನು ಹೇಳ್ತಿರೋದು ನೀವು ಕಸ ಹಾಕ್ಬೇಕಾದ್ರೆ ನಾನು ರಿಂಗ್ನು ತೆಗ್ದು ಹಾಕ್ಬಿಟ್ಟಿದ್ದೀರಾ ಅಂತ.
ಅವತ್ತು ನಮ್ಮ ದುರಾದೃಷ್ಟಕ್ಕೆ ಕಸನೂ ಹೊರಟೋಗ್ಬಿಟ್ಟಿದೆ.
ಕಸನೂ ಬಂದ್ಬಿಟ್ಟೈತೆ, ಎತ್ಕೊಟ್ಟೋಗೋರೆ. ನಾನು
ಆ್ಯಕ್ಚುಲಿ ಒಂದಿನ ಬಿಟ್ಟು ಒಂದಿನ ಕಸ ಬರೋದು, ಅವತ್ತು ಹೊರಟೋಗ್ಬಿಟ್ಟಿದೆ.
ಸೊ ಹೋಗಿದೆ, ಹುಡುಕ್ತೆ ಹುಡುಕ್ತೆ ಹುಡುಕ್ತೆ. ಕೊರಗಜ್ಜ ಎಷ್ಟು ಸ್ಟ್ರಾಂಗ್ ಅಂತ ಅಂದ್ರೆ, ಎಷ್ಟು ನಿಜ ಅಂತ ಅಂದ್ರೆ, ಇದು ಒಂದೇ ವಿಷಯ ಅಲ್ಲ, ಈ ತರ ಕಳ್ದೋದಾಗ ಎಷ್ಟು ನಮ್ಮ ಅಜ್ಜಿಗೆ ಮೂಗ್ಬಟ್ಟು ಹಾಕ್ತಾ ಇದ್ವಿ, ಆಗ ಬಿದೋಗ್ಬಿಡ್ತು.
ಮನೆ ಟಿಪಾಯ್ ಮೇಲೆಲ್ಲ ಹುಡುಕಿದೀವಿ, ಅಲ್ಲಿ ಸಿಕ್ಕಿಲ್ಲ.
ನಮ್ಮಮ್ಮ ಹುಡುಕ್ತಾರ ಹುಡುಕ್ತಾರ ಟೆರೆಸ್ ಮೇಲೆ ನಮ್ಮಮ್ಮನ ದೊಡ್ಡಮ್ಮನ ಸಿಗ್ತಾನೆ ಇಲ್ಲ. ನಾನು ಏನಮ್ಮ ಏನಾಯ್ತು, ಕೊರಗಜ್ಜನ್ ಪ್ರೇ ಮಾಡ್ಕೊ ಅಂತ ಅವ್ರು ಕೆಳಗಡೆ ಹೋಗ್ಬಿಟ್ಟು ಪೊರ್ಕೆ ಎಲ್ಲ ತಗೊಂಡ್ ಬಂದಲ್ಲಿ ಟೆರೆಸ್ ಮೇಲೆ ಕಾಣಲ್ವಲ್ಲ, ಅದು ಕೆಳಗಡೆ ಅದೇನು ವೈಟ್ದು ಏನೋ ಇದ್ ಮಾಡಿಸ್ಬಿಟ್ಟಿದ್ದಾರೆ. ಹುಡುಕ್ತವ್ರೆ, ಕೊರಗಜ್ಜನ್ ಪ್ರೇ ಮಾಡ್ಕೊಂಡ್ರು. ಅದ್ ನೋಡಿದ್ರೆ ಸೀರೆ ಬ್ಲೌಸ್ ಹತ್ರ ಇತ್ತು, ಹಾಕೊಟ್ರು. ಎಷ್ಟು ನೆನ್ನೆನೂ ಅಷ್ಟೇ ಕೀ ನಮ್ದು ಆರಿಂಗ್ ಏನೋ ಕೊಟ್ಬಿಟ್ಟವ್ರೆ ಕಾರಲ್ಲಿ, ಅವ್ನು ಅಳ್ತಾ ಇದ್ದ ಅಂದ್ಬಿಟ್ಟು ಮನೆದು ಕೀ. ಆಮೇಲೆ ಮನೆಗೆ ಬಂದ್ರೆ ಕೀನೇ ಇಲ್ಲ. ಮತ್ತೆ ವಾಪಸ್ ನಮ್ಮ ಮನೆಗೆ ಬರ್ಬೇಕಾದ್ರೆ ಹುಡುಕಿ ಹುಡುಕಿ ನವೀನ್ ಕೊರಗಜ್ಜನ್ ಪ್ರೇ ಮಾಡ್ಕೊಳ್ಳಿ ಸಿಗುತ್ತೆ. ಅದ್ ನೋಡ್ರೆ ಕಾರಲ್ಲೇ ಬೀಳ್ಸ್ಬಿಟ್ಟಿದ್ದ ಅವನು. ರಿಂಗ್ ಕತೆ ಕೇಳಿ ಆಯ್ತಾ, ಹುಡುಕ್ತೆ ಹುಡುಕ್ತೆ ಅಳದೊಂದ್ ಬಾಕಿ.
ಕಾರಲ್ಲಿ ಸೀಟ್ ಪಕ್ಕ ಬಿದ್ದೋಗಿತ್ತು.
ಇವತ್ತೊಂದು ಗೋಲ್ಡ್ ರೇಟಲ್ಲಿ ಏನು ಅರೌಂಡ್ ಒಂದ್ 3.5 ಗ್ರಾಮ್ ಆ ಥರ ಇದೆ ಅಷ್ಟು. ಹುಡುಕ್ತೆ ಬೇಜಾರೇ ಆಗೋಯ್ತು ನಂಗೆ, ಫುಲ್ ಡಿಸಪಾಯಿಂಟ್ ಆಗೋಯ್ತು. ಏನಪ್ಪ ಇದು ಹಿಂಗಾಗೋಯ್ತಲ್ಲ ಅಂತ ಅಂದ್ಬಿಟ್ಟು ಬೇಜಾರ್ ಮಾಡ್ಕೊಂಡಿದ್ದೆ. ಆಮೇಲೆ ಬೆಳಿಗ್ಗೆ ಕಲ್ವ ನವೀನ್, ಅದ್ರ ಮಾರನೇ ಬೆಳಿಗ್ಗೆಗೆ ಹಿಂಗೆ ಹೋಗ್ಬಿಟ್ಟು ಸೋಫಾ ಹತ್ರ ಟಿಪ್ಪ ಹಿಂದೆ ಮುಂದೆ ಎಲ್ಲ ಸುತ್ತಿದೀವಿ, ಕೂತಿದೀವಿ, ಏನೇನೋ ಮಾಡಿ ಅವಾಗ ಕಾಣಿಸಿಲ್ಲ ಅದು.
ಹಾಂ, ಮಾರನೇ ಬೆಳಿಗ್ಗೆಗೆ ಅಲ್ಲೇ ಕುತ್ಕೊಂಡು ಡಿಸ್ಕಷನ್ ಮಾಡಿದ್ದೀವಿ.
ರಾತ್ರಿ ಕೊರಗಜ್ಜನ್ ಪ್ರೇ ಮಾಡ್ಕೊಂಡು ಮಲ್ಕೊಂಡೆ. ಬೆಳಿಗ್ಗೆ ಹಿಂಗೆ ಹೋಗ್ಬಿಟ್ಟು ಬೆಳಿಗ್ಗೆ ಹಿಂಗೆ ಕೂತ್ಕೊಂಡು ನವೀನ್ ಇಲ್ಲೇ ಇದೆ ಅಂತ ಅಂದ್ಬಿಟ್ಟು ಅದೊಂಥರ ನಂಗೆ ಅದು ಇದು ಹವಳದ್ದು ಆಯ್ತಾ, ರಾಶಿ ಪ್ರಕಾರ ಹಾಕೊಂತಾರಲ್ಲ ಅದು.
ಅದು ನಿದ್ರೆನೂ ಬರಲಿಲ್ಲ ನಮಗೆ ಅವತ್ತು. ರಾಶಿ ಅದು
ಸೊ ಒಂಥರ ನನ್ಗೆ ಇದ್ರೆ ಸಮಾಧಾನ ಸಿಕ್ತು ಅಂತ ನಿಜ ಖುಷಿ ಆಯ್ತು. ಏನಾದ್ರೂ ವಸ್ತು ಕಳ್ಕೊಂಡಾಗ ಇದು ನನ್ನ ಎಕ್ಸ್ಪೀರಿಯನ್ಸು ಮತ್ತೆ ಸುಮಾರು ಜನದ ಬಾಯಲ್ಲಿ ಕೇಳಿದ್ದೀನಿ, ಕೊರಗಜ್ಜನ್ ಪ್ರೇ ಮಾಡ್ಕೊಳ್ಳಿ, 100% ಆ ವಸ್ತು ಸಿಗುತ್ತೆ.
ನೋಡೋಣ. ನಾನು ಪಾತ್ರೆ ಈಗ ಪಾತ್ರೆ ಬೆಳಗ್ಬೇಕಾದ್ರೆ ನೋಡು, ಉಂಗುರಗಳನ್ನ ತೆಗೆದು ಜೋಬ್ ಇಟ್ಕೊಂತೀನಿ. ಹಾಂ, ಆ ಥರ ಇಟ್ಕೊಬೇಕು.
ನನಗೆ ಹೆಂಗೋ ಮಿಸ್ ಮಾಡ್ದೆ ನಾನು ಈಗ ಬಿಡಿ. ಈಗ ಇದು ಇದಾಗಿರುತ್ತೆ, ಏನಾಗಿರುತ್ತೆ, ವಿಷಲ್ ಆರ್ತಾ ಇದೆ, ಸ್ವಲ್ಪ ಆಗಬೇಕು.
ಹೆಸ್ರು ಕಾಳಲ್ವ ಅದು?
ಅದು ಸ್ವಲ್ಪ ಏನ್ ಗೊತ್ತಾ, ಚೆನ್ನಾಗಿ ಹೆಸರು ಕಾಳು ನೆನೆಸಿದ್ರು ಒಂದ್ 4 ವಿಷಲ್ 4-5 ವಿಷಲ್ ಹಾಕ್ಸ್ಕೊಬೇಕು, ಅವಾಗ ಕಂಪ್ಲೀಟಾಗಿ ಬಂದಿರುತ್ತೆ.
ಹ್ಞೂ.
ಇದು ಬರ್ತಾ ಇದೆ ನನ್ನ ಅಷ್ಟಲ್ಲಿ ಸ್ವಲ್ಪ ಕೈದು. ಈಗ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಆ ಹೆಸರು ಕಾಳೆಲ್ಲ ಏನು ಬೇಯಿಸ್ಕೊಂಡಿದ್ದೀನಲ್ವ, ಅದಕ್ಕೆ ಮಿಕ್ಸ್ ಮಾಡಲಿಕ್ಕೆ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಬೇಕಿತ್ತು. ನವೀನ್ ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ ಮಾಡಿಬಿಟ್ಟಿದ್ದಾರೆ. ಏನೋ ಮಾಡಿ ಅಂದರೆ ಇನ್ನೇನೋ ಮಾಡಿರ್ತಾರೆ, ಬಟ್ ಏನು ಮಾಡೋದು, ಕೆಲಸ ಬೇಗ ಆಗಬೇಕಂದ್ರೆ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡ್ರೆ ಆಗುತ್ತೆ. ನಾನು ತೀರಾ ಸಣ್ಣ ಹಚ್ಬಿಡ್ತಾರೆ ಅಂದ್ಬಿಟ್ಟು ಸ್ವಲ್ಪ ದಪ್ಪಕ್ಕೆ ಇರಲಿ ಅಂದರೆ ಇವ್ರು ಹಿಂಗೆ ದಪ್ಪ ದಪ್ಪಕ್ಕೆ ಹಚ್ಚಿದ್ರು. It's okay ಅಂದ್ಬಿಟ್ಟು ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆಯೇ ಇದಕ್ಕೆ ತುರಿದಿಟ್ಕೊಂಡಿದ್ದೀವಿ ಅಲ್ವಾ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋದ್ರಿಂದ. ಆ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಮಧ್ಯೆ ಮಧ್ಯೆ ಅದು ಬಾಯಿಗೆ ಸಿಗ್ತಾ ಇದ್ದರೆ ಆ ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ತೆಂಗಿನಕಾಯಿನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಈಗ ಇದಕ್ಕೆ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀವ ಈ ಹೆಸರು ಕಾಳು, ಅದನ್ನು ಹಾಕ್ಕೊಂಡು ಸೇರಿಸ್ಕೊಬೇಕು. ನಮಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕು ಅದನ್ನು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಮತ್ತು ಸಣ್ಣ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸಿದ್ರೆ, ಒಂದು 5 ನಿಮಿಷ ಬೇಯಿಸಿದ್ರೆ ಸಖತ್ತಾಗಿರುವಂಥ ಹೆವಿ ಮಸಾಲೆ ಇಲ್ಲದೆ ಸಿಂಪಲ್ ಆಗಿರುವಂಥ ಈ ಒಂದು ಹೆಸರು ಕಾಳಿನ ಗೊಜ್ಜು ರೆಡಿ ಆಗುತ್ತೆ. ಚಪಾತಿಗೂ ಚೆನ್ನಾಗಿರುತ್ತೆ, ಪೂರಿಗೂ ಚೆನ್ನಾಗಿರುತ್ತೆ, ರೈಸ್ ಜೊತೆಗೂ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಅಥರ್ವಂಗಂತೂ ಈ ಪಾಲಕ್ ಚಪಾತಿ, ಈ ಹೆಸರು ಕಾಳು ಗೊಜ್ಜು, ಆ ಕಾಂಬಿನೇಷನ್ನೇ ಇಷ್ಟ. ಅವನೇ ಇಷ್ಟಪಟ್ಟು ಕೇಳಿ ಮಾಡಿಸ್ಕೊತಾನೆ ಪಾಲಕ್ ಚಪಾತಿನ. ಈಗ ಅಥರ್ವಂಗೆ ಮತ್ತು ಶಿವುಗೆ ಇಬ್ರಿಗೂ ಬ್ರೇಕ್ಫಾಸ್ಟ್ ಹಾಕ್ಕೊಡ್ತಾ ಇದ್ದೀನಿ. ಜೊತೆಗೆ ಅಮ್ಮಂಗೂ ಕೂಡ ಕೊಟ್ಟು ಕಳಿಸ್ಬೇಕು. ಇನ್ನು ನನಗೆ ನವೀನ್ಗೆ ಎಲ್ಲ ಮಾಡ್ಕೊಬೇಕಲ್ಲ. ನಾನು ಚಪಾತಿನ ಒತ್ತಾ ಇದ್ದೆ, ನವೀನ್ ಬೇಯಿಸ್ಕೊಳ್ತಾ ಇದ್ರು. ಸೊ ಈಗ ಇಬ್ಬರು ಮಾಡ್ಕೊಳ್ಳೋದ್ರಿಂದ ಕೆಲಸ ಇಷ್ಟೆಲ್ಲ ಬೆಳಿಗ್ಗೆ ಎದ್ದು ನಾವು ಮಾಡ್ಕೊಬೇಕು ಅಂತ ಅಂದರೆ ಈ ಕೆಲಸ ಇಬ್ಬರು ಸೇರಿನೇ ಮಾಡಬೇಕು. ಮನೆ ಕೆಲಸದಲ್ಲಿ ನವೀನ್ ಹೇಗೋ ನನಗೆ ಹೆಲ್ಪ್ ಮಾಡ್ತಾರೋ ಹಾಗೆ ಅವ್ರ ಬಿಸ್ನೆಸ್ ವಿಷಯದಲ್ಲಿ ನನ್ನ ಕೈಯಿಂದ ಏನು ನಾನು ಹೆಲ್ಪ್ ಮಾಡ್ಬೋದು, ನನ್ನ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನಾನು ಅವರಿಗೆ ಲೈಕ್ ಏನಾದರೂ ಈಗ ಕೊರಿಯರ್ ಮಾಡಲಿಕ್ಕಿರ್ಬೋದು ಅಥವಾ ಅವ್ರಿಗೆ ವಿಡಿಯೋ ಮಾಡಿಕೊಡ್ಲಿಕ್ಕಿರ್ಬೋದು, ಮತ್ತು ಅವ್ರದ್ದು ರಿಯಲ್ ಎಸ್ಟೇಟ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಇದೆ, ಆ ವಿಚಾರವಾಗಿ ನನ್ನ ಕೈಲಿ ಒಬ್ಳು ಹೆಂಡತಿಯಾಗಿ ನಾನೇನು ಸಹಾಯ ಮಾಡ್ಬೋದು ಅದನ್ನು ಮಾಡ್ತೀನಿ. ಅವರು ನನ್ನ ಗಂಡನಾಗಿ ನನಗೆ ಮನೆ ಕೆಲಸದಲ್ಲಿ ಏನೆಲ್ಲ ಕೆಲಸ ಮಾಡಿಕೊಡ್ಬೋದು ಅದನ್ನು ಮಾಡಿಕೊಡ್ತಾರೆ. ಸೊ ಒಬ್ರಿಗೊಬ್ರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದು ಒಬ್ಬರ ಕೆಲಸದಲ್ಲಿ ಇನ್ನೊಬ್ಬರು ಭಾಗಿಯಾದಾಗ ನಿಜವಾಗ್ಲೂ
ಜೀವನ ಅಂದ್ರೇ ಹಾಗೆ ಅಲ್ವಾ? ಗಂಡ ಹೆಂಡತಿ ಅಂದಮೇಲೆ ಒಬ್ಬರು ಕಷ್ಟನ ಇನ್ನೊಬ್ಬರು ಅರ್ಥ ಮಾಡಿಕೊಂಡು, ಒಬ್ಬರು ಕಷ್ಟದಲ್ಲಿ ಇನ್ನೊಬ್ಬರು ಭಾಗಿಯಾಗಿ, ಸೊ ಅದೊಂಥರ ಧೈರ್ಯ ಇರುತ್ತೆ. ಕೆಲವು ಸಲ ಒಬ್ಬರು ಬೇಜಾರಾಗಿದ್ದಾಗ ಇನ್ನೊಬ್ಬರು ಬಂದು ಧೈರ್ಯ ಕೊಟ್ಟಾಗ, ಓ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನೋ ಥರನೇ ಆಗಿರ್ಬೋದು, ನಮ್ಮ ಖುಷಿ ವಿಚಾರಗಳನ್ನ ಹಂಚ್ಕೊಳ್ಳೋದಾಗಿರ್ಬೋದು, ಅದು ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಸೊ ಹಾಗಾಗಿ ನಮ್ಮನೇಲಂತೂ ನಾವು ಏನೇ ಡಿಸಿಷನ್ ತೊಗೊಳ್ಳೋದಾಗಿರ್ಬೋದು ಅಥವಾ ಈ ಥರ ಏನೇ ಕೆಲಸಗಳು ಮಾಡೋದಾಗಿರ್ಬೋದು, ನಾನು ಹೆಚ್ಚು ನಾನು ಕಡಿಮೆ ಅನ್ನೋದು ಯಾವತ್ತಿಗೂ ಬಂದಿಲ್ಲ. ಎಲ್ಲ ಕೆಲಸದಲ್ಲೂ ಇಬ್ಬರು ಕೂಡ ಇನ್ವಾಲ್ವ್ ಆಗ್ತೀವಿ. ಸೊ ಈಗ ಆಲ್ಮೋಸ್ಟ್ ಚಪಾತಿ ಏನು ಇದೆಯಲ್ಲ ಎಲ್ಲ ಲಟ್ಸಿ ಈಗ ಬೇಯಿಸ್ತಾ ಇದ್ದೀವಿ.
ಎಲ್ಲ ಕ್ಲಿಯರ್ ಮಾಡ್ಕೊಂಬರ್ಬೇಕು ಲಂಚು, ಆಯ್ತಾ? ಇದರಲ್ಲಿ ಚಪಾತಿ ಇದೆ, ಓಕೆನಾ? ಇದ್ರಲ್ಲಿ ಪಲ್ಯ ಇದೆ, ಇದ್ರಲ್ಲಿ ಆ್ಯಪಲ್ ಇದೆ, ಇದ್ರಲ್ಲಿ ವಾಟರ್ ಇದೆ.
ಸೊ ಇದಾಗಿತ್ತು ನನ್ನ ಮಾರ್ನಿಂಗ್ ರೂಟೀನ್. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಲ್ಲಿಗೆ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.